ಬಿಂದುಗಳಾಗಿರ್ತಕ್ಕಂತಹ ಮಕ್ಕಳು ತಮ್ಮೆಲ್ಲರಿಗೂ ಸಹ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹೃದಯ ಭಾಗವನ್ನು ಗಮನಿಸ್ತಾ ಹೋಗಿ, ರಿಲ್ಯಾಕ್ಸೇಷನ್ ಮಾಡಿ. ಅದೇ ರೀತಿ ನಿಮ್ಮ ಲಂಗ್ಸ್ ಅನ್ನ ಗಮನಿಸ್ತಾ ಹೋಗಿ, ರಿಲ್ಯಾಕ್ಸೇಷನ್ ಮಾಡಿ. ಅದೇ ರೀತಿ ನಿಮ್ಮ ಕೈ ಬೆರಳುಗಳನ್ನು ಗಮನಿಸ್ತಾ ಹೋಗಿ, ರಿಲ್ಯಾಕ್ಸೇಷನ್ ಮಾಡಿ. ಸಂಪೂರ್ಣ ನಿಮ್ಮ ಗಮನ ಉಸಿರಾಟದ ಕಡೆ ಮಾತ್ರ ಇರಬೇಕು. ಯಾವುದೇ ಕಾರಣಕ್ಕೂ ಹೊರಗಡೆ ಶಬ್ದದ ಕಡೆ ಗಮನ ಕೊಡಬಾರ್ದು. ಡೀಪ್ ರಿಲ್ಯಾಕ್ಸೇಷನ್ ಮಾತ್ರ ಗಮನಿಸ್ತಾ ಹೋಗ್ಬೇಕು. ನಿಮ್ಮ ಗಮನ ಉಸಿರಾಟದ ಕಡೆ ಮಾತ್ರ ಇರಬೇಕು. ನಿಮ್ಮಲ್ಲಿರುವಂತಹ ನೆಗೆಟಿವ್ ಅನ್ನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನ ಮಾತ್ರ ದೇಹದೊಳಗಡೆ ಕಳಿಸ್ಕೊಳ್ತಾ ಹೋಗಿ. ಅದೇ ರೀತಿ ನಿಮ್ಮ ಭುಜದ ಭಾಗವನ್ನು ಗಮನಿಸ್ತಾ ಹೋಗಿ, ಕತ್ತಿನ ಭಾಗವನ್ನು ಗಮನಿಸ್ತಾ ಹೋಗಿ, ಡೀಪ್ ರಿಲ್ಯಾಕ್ಸೇಷನ್ ಗಮನಿಸ್ತಾ ಹೋಗಿ. ನಿಮ್ಮ ಕಿವಿಗಳು, ಕಣ್ಣಿನ ಭಾಗ, ಕಣ್ಣಿನ ಉಬ್ಬು, ಮೂಗಿನ ಭಾಗ, ಹಣೆಯ ಭಾಗ, ಸಂಪೂರ್ಣ ನಿಮ್ಮ ಮೆದುಳಿನ ಭಾಗವನ್ನು ಗಮನಿಸ್ತಾ ಹೋಗಿ, ರಿಲ್ಯಾಕ್ಸೇಷನ್ ಮಾಡ್ತಾ ಹೋಗಿ. ಮೆದುಳಿನಿಂದ ಹಿಡಿದು ಕಾಲು ಬೆರಳಿನ ತನಕ ಸಂಪೂರ್ಣ ರಿಲ್ಯಾಕ್ಸ್ ಆಗಿದೆ. Relax, relax, relax.
ಚೆನ್ನಾಗಿ ಉಜ್ಜಿ ಉಜ್ಜಿ ಚೆನ್ನಾಗಿ ಸಂಪೂರ್ಣ ನಿಮ್ಮ ತಲೆ ಮತ್ತೆ ಮುಖವನ್ನು ಮಾತ್ರ ಉಜ್ಕೊಳ್ಳಿ. ಓಕೆ ಮಕ್ಕಳ, ಇನ್ನೊಂದ್ಸರಿ ಉಜ್ಜಿ. ನಿಮ್ಮ ಕತ್ತಿನ ಭಾಗವನ್ನು ಮಸಾಜ್ ಮಾಡ್ಕೊಳ್ಳಿ. ಚೆನ್ನಾಗಿ ಶೇಕ್ ಮಾಡಿ, ಕಾಲ್ಗಳು ಸ್ವಲ್ಪ ಫ್ರೀ ಆಗಲಿ, ಆಯ್ತಾ? ಸ್ಟಾರ್ಟ್. ನಿಧಾನ ಉಸಿರು ತೆಗೆದುಕೊಳ್ಳಿ, ಕೆಳಗೆ ಮುಟ್ಸಿ. ಗುಡ್. ಉಸಿರು ಹಿಡ್ಕೊಳ್ಳುತ್ತೆ, ಮೇಲೆ ನೋಡಿ, ರಿಲ್ಯಾಕ್ಸ್. ನಿಧಾನವಾಗಿ ಮುಂದೆ ನೋಡಿ. One two three four five six. ನಿಧಾನವಾಗಿ ಎರಡು ಕೈಗಳನ್ನು ಬಿಡ್ತಾ ರಿಲ್ಯಾಕ್ಸ್, ರಿಲ್ಯಾಕ್ಸ್.
ಈ ದಿನ ನಮ್ಮ ಶಾಲೆಯಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಯುಷ್ ಇಲಾಖೆಯಿಂದ, ಹೊಸದುರ್ಗ ತಾಲೂಕು ಆಯುಷ್ ಇಲಾಖೆಯಿಂದ ನಮ್ಮ ಶಾಲೆಗೆ ನದಾಬ್ ಸರ್ ಅವರು ಮತ್ತು ಡಾಕ್ಟರ್ ಪವನ್ ಸರ್ ಅವರು ಹಾಗೂ ಆರೋಗ್ಯ ಇಲಾಖೆಯ ಇತರ ಎಲ್ಲ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಯೋಗದ ಅಂಶಗಳು ಮತ್ತು ಮಹತ್ವ, ಅದರಿಂದ ಆಗ್ತಕ್ಕಂತಹ ಲಾಭಗಳು, ಇವುಗಳ ಬಗ್ಗೆ ಮಹತ್ವವನ್ನು ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಹಂಚಿಕೊಂಡು ಅದರ ಮಹತ್ವವನ್ನು ಅರಿತು ಮುಂದೆ ಎಲ್ಲ ಮಕ್ಕಳಿಗೂ ಕೂಡ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಯೋಗವನ್ನು ಪ್ರತಿನಿತ್ಯ ಮಾಡಿ ಅಂತೇಳಿ ಸಲಹೆ ಸೂಚನೆಗಳನ್ನು ಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೀನಿ.
ಸರ್ಕಾರ, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆಯುಷ್ ಇಲಾಖೆ CHITRADURGA ಹನ್ನೊಂದನೇ ರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಕಂಗೊಳ್ಳಿ ವತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಆ, ಯೋಗ ತರಬೇತಿದಾರರಾದಂಥ ಸಿದ್ದೇಶ್ ಅವರು ಆ, ಯೋಗ ಪೂರ್ವವಾಗಿ ಏಳು ದಿನ ಏಳು ಯೋಗವನ್ನು ಮಾಡಿಸಿ ನಂತರ ಈ ದಿನ ಮತ್ತು ಯೋಗದ ಮಹತ್ವವನ್ನು ತಿಳಿಸಿ ಈ ಹನ್ನೊಂದನೇ ರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗ ಸಂಗಮ ಅಂಥೇಳಿ ಮತ್ತು ಒಂದೇ ಭೂಮಿ ಒಂದು ಒಂದು ಆರೋಗ್ಯಕ್ಕಾಗಿ ಯೋಗ ಎಂದು ಸ್ಲೋಗನ್ನು ಮಾಡಿದಂಥ ಆ, ರಾಷ್ಟ್ರ ಆ, ಈ ದಿನದಂದು ಪ್ರಪಂಚದಲ್ಲಿ ಯೋಗವನ್ನು ಮಾಡಿಸಲಾಯಿತು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಅಂಗವಾಗಿ ಯೋಗದ ಕಾರ್ಯಕ್ರಮ ಭಾಗವಹಿಸಿದಂಥ ಮಕ್ಕಳಿಗೆ ಆ, ಪ್ರಮಾಣ ಪತ್ರವನ್ನು ನೀಡಲಾಯಿತು.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ದಿನಾಚರಣೆ ಪ್ರಯುಕ್ತವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಯೋಗದ ದಿನದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಅಲ್ಲಿ ಮಕ್ಕಳಿಗೆ ಯೋಗದ ಮಹತ್ವ ಮತ್ತು ಪ್ರತಿನಿತ್ಯ ಮಾಡಬಹುದಾದಂಥ ಸರಳವಾದ ವ್ಯಾಯಾಮಗಳ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಮತ್ತು ಅವರಿಗೆ ಮೆಮೊರಿ ಕಾನ್ಸಂಟ್ರೇಷನ್ ಮತ್ತು ಸಹಜವಾಗಿ ವೈಯಕ್ತಿಕ ಕಾರ್ಯಗಳನ್ನು ಕಾರ್ಯಗಳಲ್ಲಿ ಕ್ಷಮತೆಯನ್ನು ಜಾಸ್ತಿ ಮಾಡಲಿಕ್ಕಿರುವಂಥ ಕೆಲವೊಂದು ವಿಶೇಷವಾಗಿರುವಂತಹ ತರಬೇತಿಯನ್ನು ಕೂಡ ನೀಡಲಾಯಿತು. ಅದಕ್ಕೆ ಸಹಕರಿಸಿರುವಂತಹ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಪ್ರಾಂಶುಪಾಲರಿಗೂ ಮತ್ತು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಡಾಕ್ಟರ್ ನದಾಫ್ ಸರ್ ಅವರಿಗೂ ಧನ್ಯವಾದವನ್ನು ಹೇಳ್ತೀನಿ. ಮುಂದಿನ ಕಾರ್ಯಕ್ರಮಗಳು ಮತ್ತು ಜನರು ಇದರ ಪ್ರಯೋಜನ ಪಡೆದು ಮಕ್ಕಳು ಇದನ್ನು ನಿತ್ಯ ಅಭ್ಯಾಸ ಮಾಡ್ತಾ ಆರೋಗ್ಯದ ಪ್ರಗತಿಯನ್ನು ಪಡೀಲಿ, ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.
ಹಸ್ತಪಾದಾಸನ. ಕೆಳಗಡೆ ಹೋಗ್ಬೇಕು. ತ್ರೀ, ಲೆಫ್ಟ್ ಲೆಗ್ ಮುಂದೆ, ರೈಟ್ ಲೆಗ್ ಹಿಂದೆ. ಏಕಪಾದಾಸನ. ಮುಂದೆ ನೋಡಬೇಕು. ಫೋರ್, ದ್ವಿಪಾದಾಸನ. ವಿಮಾನ ರೀತಿ ಇರಬೇಕು. ಫ್ಲೈ. ಫೈವ್, ಶಶಾಂಕಾಸನ. ಹಿಂದೆ ಮಲ್ಕೋಬೇಕು.
ಶುಭವಾಗಿರಲಿ. ನನ್ನ ಪ್ರೀತಿಯ ತಂದೆ ತಾಯಿ, ಇಷ್ಟಗುರು, ಪ್ರಕೃತಿಯ ಚರಾಚರ ವಸ್ತುಗಳಿಗೆ ನನ್ನಿಂದ ನೋವಾಗದಿರಲಿ. ನನ್ನ ಪ್ರೀತಿಯ ತಂದೆ ತಾಯಿಗೆ ನನ್ನಿಂದ ಒಳಿತಾಗಲಿ.